ಕಾರ್ಮಿಕರಿಗೆ ನ್ಯಾಯ ದೊರಕಿಸಿಕೊಡುವುದು, ಅವರ ಹಿತರಕ್ಷಣೆ ಕಾಪಾಡೋದೇ ಕರುನಾಡ ಕಾರ್ಮಿಕರ ವೇದಿಕೆಯ ಉದ್ದೇಶ ಅಂತ ರಾಜ್ಯಾಧ್ಯಕ್ಷ ಚಂದ್ರಗೌಡ ತಿಳಿಸಿದ್ದಾರೆ. ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಕರುನಾಡು ಕಾರ್ಮಿಕರ ವೇದಿಕೆ ತಾಲೂಕು ಘಟಕದ ವತಿಯಿಂದ ಅರ್ಥಪೂರ್ಣ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಕರುನಾಡ ಕಾರ್ಮಿಕರ ವೇದಿಕೆಯ ರಾಜ್ಯಾಧ್ಯಕ್ಷ ಚಂದ್ರುಗೌಡ, ಮಹಿಳಾ ರಾಜ್ಯಾಧ್ಯಕ್ಷೆ ಲಕ್ಷ್ಮೀಗೌಡ, ಹಾಸನ ಜಿಲ್ಲಾಧ್ಯಕ್ಷ ಉಮೇಶ್ ಕಾಡಗೊಲ್ಲ, ತಾಲೂಕು ಅಧ್ಯಕ್ಷ ಕಿರಣ್ ಕುಮಾರ್ ಕನ್ನಡ ಧ್ವಜಾರೋಹಣ ನೆರವೇರಿಸಿ ತಾಯಿ ಕನ್ನಡಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ದೀಪ ಬೆಳಗಿಸುವ ಮೂಲಕ ಚಾಲನೆ ಕೊಟ್ಟರು. ನಂತರ ಕಾರ್ಯಕ್ರಮವನ್ನು ಉದ್ದೇಶಿಸಿ ಚಂದ್ರಗೌಡ ಮಾತನಾಡಿ, ರಾಜ್ಯದಲ್ಲಿ ಕಾರ್ಮಿಕರಿಗೆ ಯಾರೇ ತೊಂದರೆ ನೀಡಿದರೆ ಸಹಿಸಲು ಸಾಧ್ಯವಿಲ್ಲ. ಅವರ ಪರ ಕರುನಾಡ ಕಾರ್ಮಿಕರ ವೇದಿಕೆ ಸಂಘ ಸದಾ ನಿಲ್ತದೆ. ಕಾರ್ಮಿಕರಿಗೆ ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳು ಸಿಗೋವರೆಗೂ ಹಾಗೂ ಅವರಿಗೆ ನ್ಯಾಯ ದೊರಕಿಸಿಕೊಡೋವರೆಗೂ ಬಿಡೋದಿಲ್ಲ ಅಂದರು. ನಂತರ ಮಾತನಾಡಿದ ಕರುನಾಡ ಕಾರ್ಮಿಕರ ವೇದಿಕೆಯ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಸುಧಾ ಕಲ್ಯಾಣ್, ನಾವು ನವೆಂಬರ್ ತಿಂಗಳ ಕನ್ನಡಿಗರಲ್ಲ, ನಂಬರ್ 1 ಕನ್ನಡಿಗರು ಅಂದರು. ಕಾನೂನು ಸಲಹೆಗಾರರು ND Prasad ಮಾತನಾಡಿ, ಕರುನಾಡ ಕಾರ್ಮಿಕರ ವೇದಿಕೆಯ ಸಂಘ ಕಾರ್ಮಿಕರನ್ನ ಒಗ್ಗೂಡಿಸಿ ಅವರ ಜೊತೆ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿರುವುದು ಸಂತಸವಾಗಿದೆ ಎಂದರು. ನಂತರ ರಮೇಶ್ ದುಮ್ಮೇನಹಳ್ಳಿ ಮಾತನಾಡಿದರು. ಅರಸೀಕೆರೆಯಲ್ಲಿ ಕರುನಾಡ ಕಾರ್ಮಿಕರ ವೇದಿಕೆ ಉತ್ತಮ ಕೆಲಸಗಳನ್ನು ಮಾಡಿ ಇನ್ನೂ ಉತ್ತಮವಾಗಿ ಬೆಳೆಯಲಿ ಅಂತ ಹಾರೈಸಿದರು. ನಂತರ ಕಾರ್ಯಕ್ರಮದಲ್ಲಿ ಇಬ್ಬರು ಪೌರ ಕಾರ್ಮಿಕರಿಗೆ ವೇದಿಕೆ ಪರವಾಗಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸುಬ್ರಹ್ಮಣ್ಯ ಬಾಬು, ರೈತ ಸಂಘದ ಮಧುಸೂದನ್, ಮಂಜುಳಾ ಮೇಡಂ ಹಾಗೂ ಸಂಘದ ಪದಾಧಿಕಾರಿಗಳು ಮತ್ತು ಕಾರ್ಮಿಕರು ಭಾಗವಹಿಸಿದರು. Mohadin Pasha, NKS TV4, Hassan.
ತಾಲೂಕಿನಲ್ಲಿ ಪ್ರತಿಯೊಂದು ಹೋಬಳಿಯಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ರೈತರು ಕಾರ್ಮಿಕರಿದ್ದಾರೆ. ಇದರ ಇಲ್ಲ, ಪ್ರತಿಯೊಂದು ಜಿಲ್ಲೆಯಲ್ಲಿ ಕೂಡ ಇದ್ದಾರೆ. ಅಂತ ರೈತರಿಗಾಗ್ಬೋದು, ಅಂತ ಕಾರ್ಮಿಕರಿಗಾಗ್ಬೋದು, ನಮ್ಮ ಸರ್ಕಾರದಿಂದ ಸುಮಾರು ಸೌಲಭ್ಯಗಳಿದೆ. ಗೊತ್ತಲ್ವಾ ಎಲ್ಲರಿಗೂ? ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತು. ಹೀಗಾಗಿ ನಾವು ಕೂಡ ಕರುನಾಡ ಕಾರ್ಮಿಕರ ವೇದಿಕೆ ಏನು ಇನ್ನೊಂದು ವಾರ ಕಳೆದ್ರೆ ನಮಗೂ ಕೂಡ 3 ವರ್ಷ ಆಗುತ್ತೆ. ಅಂತ ಒಂದು ಸಂದರ್ಭದಲ್ಲಿ ನಮ್ಮ ಉದ್ದೇಶ ಇದೆ, ಯಾವುದೇ ಒಂದು ಕಾರ್ಮಿಕರಿಗೆ, ಯಾವುದೇ ಒಂದು ರೈತರಿಗಾಗ್ಬೋದು, ಅವ್ರಿಗೆ ಸರ್ಕಾರದಿಂದ ಸಿಗುವಂತ ಸೌಲಭ್ಯಗಳನ್ನ ನೇರವಾಗಿ ಕಾರ್ಮಿಕರಿಗೆ ತಲುಪಬೇಕು. ಮತ್ತೆ ಯಾವುದೇ ಒಂದು ಕಾರ್ಮಿಕರಿಗೆ, ರೈತರಿಗೆ ಏನೇ ಒಂದು ಸಮಸ್ಯೆ ಆದ್ರೂ ಕೂಡ ಅವ್ರ ಜೊತೆ ನಿಂತು ಅವ್ರಿಗೆ ನ್ಯಾಯ ಕೊಡಿಸ್ಬೇಕನ್ನೋದೇ ನಮ್ಮ ಕರುನಾಡ ಕಾರ್ಮಿಕರ ವೇದಿಕೆ ಗುರಿ. ದಯವಿಟ್ಟು ಏನಂದ್ರೆ, ಯಾರೇ ಕಾರ್ಯಕ್ರಮ ಬಂದಿದ್ರ ಎಲ್ಲರೂ ಕೂಡ ನಿಮ್ಮಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗ್ಬೇಕು ಅನ್ನೋದೇ ನಮ್ಮ ಆಸೆ ಆಗಿರ್ತದೆ.
ಅಕ್ಕ ನಂಗೆ ಹಿಂಗಾಗಿದೆ, ಅಣ್ಣ ನಂಗೆ ಹಿಂಗಾಗಿದೆ, ಬನ್ನಿ. ಯಾಕೆಂದ್ರೆ ಜಗತ್ತಿರೋದೇ ಹಾಗೆ, ದುಡ್ಡಿರೋರ್ ಕಡೆ ಮಾತ್ರ ಹೋಗುತ್ತೆ ಜಗತ್ತು. ದುಡ್ಡಿಲ್ಲ, ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾನೆ ಅಂದರೆ ಮೂಗು ಮುರಿಯೋರೇ ಜಾಸ್ತಿ. ಆದರೆ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡೋನು ತನ್ನ ಶ್ರಮವನ್ನು ವಹಿಸಿ ಕೆಲಸ ಮಾಡ್ತಾನೆ, ನೀತಿ ನಿಯತ್ತಿಂದ ಕೆಲಸ ಮಾಡ್ತಾನೆ. ಅಂಥವರ ಪರವಾಗಿ ನಾವು ಧ್ವನಿ ಎತ್ತಬೇಕೇ ಹೊರತು ಯಾರೋ ಒಬ್ಬ ಅಲ್ಲೇನೋ ನಮಗೆ ಜೈಕಾರ ಹಾಕಿದ ಅಂತ ಹೇಳಿದ್ರೆ ಧ್ವನಿ ಎತ್ತುವಂಥದ್ದು ಅರ್ಥಪೂರ್ಣವಾಗಿರೋದಿಲ್ಲ.
ಸಮಸ್ತ ಕಾರ್ಮಿಕ ಸಂಕುಲ ಸ್ವಾವಲಂಬಿಯಾಗಿ, ಸ್ವಾಭಿಮಾನಿಯಾಗಿ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ಸಮಾಜದಲ್ಲಿ ಧೀಮಂತ ವ್ಯಕ್ತಿಯಾಗುವಂತಹ ವ್ಯಕ್ತಿಯನ್ನು ಮಾಡುವಂತಹ ಯೋಜನೆಯೇ Make in India. Make in India ಯೋಜನೆಯನ್ನು ಮಾಡೋ ಮೂಲಕ ದೇಶದ ವಿಶ್ವದ ಮೂಲೆ ಮೂಲೆಗಳಿಂದ ಈ ನಮ್ಮ ದೇಶದ ಒಂದು ದೇಶದಲ್ಲಿ ತಯಾರಿತವಾದಂಥ ಪ್ರಾಡಕ್ಟ್ಗೆ ತುಂಬ ಅದ್ಭುತವಾದಂತಹ ಬೇಡಿಕೆ ಶುರುವಾಗಿದೆ. ತನ್ಮೂಲಕ ಅದು ಸೈಕಲ್ ಚೈನ್ ಇದ್ದಂಗೆ. ತನ್ಮೂಲಕ ನಮ್ಮ ದೇಶದ ಬಡ ಕಾರ್ಮಿಕ ಅನ್ನಿಸ್ಕೊಂಡವನು ಇವತ್ತು ಆರ್ಥಿಕವಾಗಿ ಧೀಮಂತವಾಗಿ ಬದುಕುವಂಥ ಬಂದಿದೆ.
ರಕ್ಷಣೆ ವೇದಿಕೆಗಳು ಎಲ್ಲವೂ ಸಹ ರಾಜ್ಯದಲ್ಲಿ, ದೇಶದಲ್ಲಿ ಒಂದು ಸಂಘಟನೆಗಳು ಮತ್ತು ವೇದಿಕೆಗಳು ಉಟ್ಕೊಂಡಿದೆ. ಆದರೆ ನಮ್ಮ ಏನು ಚಂದ್ರೇಗೌಡವರು ವಿಶೇಷವಾಗಿ ಅಂದರೆ ಕಾರ್ಮಿಕರಿಗೋಸ್ಕರ ಒಂದು ವೇದಿಕೆ ಅವಶ್ಯಕತೆ ಇದೆ ಅಂತ ಒಂದು ಆಲೋಚನೆಯನ್ನು ಮಾಡಿ ಈ ಕಾರ್ಮಿಕ ಸಂಘಟನೆ ಹುಟ್ಟಾಕಿರೋದು ನಮ್ಮೆಲ್ಲರಿಗೂ ಒಂದು ಸಂತೋಷವಾದ ವಿಚಾರ.